ನೀವು ಅವರೆಕಾಳಿನ ಸಾಂಬಾರು, ಉಪ್ಪಿಟ್ಟು, ರೊಟ್ಟಿ, ವಡೆ, ಹೋಳಿಗೆ ಇನ್ನೂ ಹಲವಾರು ರೆಸಿಪಿಗಳನ್ನು ಟ್ರೈ ಮಾಡಿರ್ತೀರ. ಈ ಹೊಸ ರುಚಿ ಅವರೆಕಾಳಿನ nucchina unde ಒಮ್ಮೆ ಟ್ರೈ ಮಾಡಿ. ನಮಸ್ತೆ ವೀಕ್ಷಕರೇ, Healthy Today Kannada ಚಾನಲ್ಗೆ ಸ್ವಾಗತ. ನಾನು ನಿಮ್ಮ doctor Vasudha P H D. ನೀವು ನುಚ್ಚಿನ ಉಂಡೆಯನ್ನು ಕೇಳಿರಬಹುದು. ಇದು ಉಡುಪಿ ಅಥವಾ ಸೌತ್ ಕೇಂದ್ರದ ಒಂದು ಹೆಲ್ದಿ ರೆಸಿಪಿ. ಇದನ್ನು ಬೇರೆ ಬೇರೆ ರೀತಿ ಬೇಳೆಗಳನ್ನು, ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿ ಬೇಳೆಗಳನ್ನು ಬಳಸಿ ಮಾಡುತ್ತಾರೆ. ಆದರೆ ಇವತ್ತು ನಾನು ಅವರೆಕಾಳಿನ nucchina unde ಅಥವಾ ಇಡ್ಲಿಯನ್ನು ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೇನೆ. ಈ ಹೆಲ್ದಿ ರೆಸಿಪಿ weight loss ಮಾಡೋರಿಗೆ, ಡಯಾಬಿಟಿಕ್ಸ್ ಇರೋರಿಗೆ ಹಾಗೂ ಪಿ ಸಿ ಒ ಡಿ ಸಿಂಪ್ಟಮ್ನಿಂದ ಬಳಲುತ್ತಿರುವವರಿಗೆ ಹೇಳಿ ಮಾಡಿಸಿದ ತಿಂಡಿ. ಈ ರೆಸಿಪಿ ತುಂಬಾ ರುಚಿಕರವಾಗಿರುತ್ತೆ, ಹಾಗೆಯೇ ಪರಿಮಳದಿಂದ ಕೂಡಿರುತ್ತೆ, ಆರೋಗ್ಯಕರವೂ ಆಗಿರುತ್ತೆ. ಬನ್ನಿ ಹಾಗಾದರೆ ಈ ಹೊಸ ರೆಸಿಪಿಯನ್ನು ಮಾಡುವ ವಿಧಾನ ನೋಡೋಣ. ಒಂದು ಕಪ್ ಫ್ರೆಶ್ ಆಗಿ ಬಿಡಿಸಿದ ಅವರೆಕಾಳು, ಅದನ್ನು ತೊಳೆದುಕೊಂಡು ಸೋಸಿ ಒಂದು ಮಿಕ್ಸಿಂಗ್ ಜಾರ್ ಅಥವಾ ಫುಡ್ ಪ್ರೊಸೆಸರ್ಗೆ ಹಾಕಿಕೊಳ್ಳೋಣ. ಅದರ ಜೊತೆ ಮೂರು ಹಸಿಮೆಣಸಿನಕಾಯಿ ಖಾರಕ್ಕೆ, ಹಾಗೆಯೇ ಒಂದು ಇಂಚು ಶುಂಠಿಯನ್ನು ಸೇರಿಸಿಕೊಳ್ಳೋಣ. ನೀವು ಈ ಎರಡು ವಸ್ತುಗಳ ಪ್ರಮಾಣವನ್ನು ಹೆಚ್ಚು ಕಡಿಮೆ ಮಾಡಿಕೊಳ್ಬೋದು. ಹಾಗೆಯೇ ಕರಿಬೇವಿನ ಸೊಪ್ಪು ಐದರಿಂದ ಆರು ಎಲೆ, ಹಾಗೆ ಕಾಲು ಕಪ್ ಆಗುವಷ್ಟು ಕಟ್ ಮಾಡಿಕೊಂಡಂತಹ ಕೊತ್ತಂಬರಿ ಸೊಪ್ಪು, ಕಾಲು ಕಪ್ಪು ತೆಂಗಿನ ತುರಿ, ಜೊತೆಗೆ ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಇಂಗಿನ ಪುಡಿಯನ್ನು ಸೇರಿಸಿಕೊಳ್ತಿದ್ದೇನೆ. ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದು ಚಮಚ ಉಪ್ಪನ್ನು ಸಹ ಹಾಕಿಕೊಳ್ಳುತ್ತಿದ್ದೇನೆ. ಈ ಮಿಶ್ರಣವನ್ನು ನೀರು ಹಾಕದೇನೆ ಸ್ವಲ್ಪ ರುಬ್ಬಿಕೊಳ್ಳೋಣ. ಈಗ ಅರ್ಧ ಕಪ್ಪು ನೀರನ್ನು ಸೇರಿಸಿ ಮತ್ತೆ ರುಬ್ಬಿಕೊಳ್ಬೇಕು. ತುಂಬ ಜಾಸ್ತಿ ನೀರು ಬೇಡ, ಹಿಟ್ಟು ತುಂಬಾ ನೀರಾಗುತ್ತೆ. ನೀರಾದರೆ ಇಡ್ಲಿ ಅಥವಾ ನುಚ್ಚಿನ ಉಂಡೆ ತುಂಬ ಗಟ್ಟಿಯಾಗಬಹುದು. ಈಗ ರುಬ್ಬಿದ್ದು ಸಾಕು. ನೋಡಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ಈ ಹದದಲ್ಲಿ ಇರಬೇಕು. ಈಗ ಇಡ್ಲಿ ಮೌಲ್ಡ್ಗೆ ಎಣ್ಣೆ ಸವರಿಕೊಂಡು ಸ್ವಲ್ಪ ಹಿಟ್ಟನ್ನು ಅದಕ್ಕೆ ಹಾಕಿ ಹಬೆಯಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸಿಕೊಳ್ಬೇಕು.
ಇದು ಈಗ ರೆಡಿಯಾಗಿದೆ. ಈ ಇಡ್ಲಿಯನ್ನು ಸ್ಪೂನ್ನಲ್ಲಿ ತೆಗೆದುಕೊಳ್ಳೋಣ. ಬಿಸಿ ಬಿಸಿಯಾಗಿಯೇ ಸರ್ವ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈ ಇಡ್ಲಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಮಜ್ಜಿಗೆ ಹುಳಿ. ಯಾವುದೇ ತರಕಾರಿ, ಮಜ್ಜಿಗೆ ಹುಳಿ ಹಾಗೆಯೇ ತುಪ್ಪ ಹಾಕಿಕೊಂಡು ತಿನ್ನೋದಕ್ಕೆ ತುಂಬಾ ರುಚಿಕರವಾಗಿರುತ್ತೆ. ನೋಡಿ, ಸ್ವಲ್ಪನೂ ಗಟ್ಟಿಯಾಗಿಲ್ಲ, ಮೃದುವಾಗಿದೆ, ಹಾಗೆಯೇ ತುಂಬಾ ರುಚಿಯಾಗಿದೆ. ಬೇರೆ ಬೇಳೆಯ ನುಚ್ಚಿನುಂಡೆಗಿಂತನೂ ಒಂದು ಕೈ ಮೇಲೆ ಇದೆ. ಈ ಅವರೆಕಾಳಿನಲ್ಲಿ ಹೇರಳವಾದ ಪೋಷಕಾಂಶಗಳ ಜೊತೆಗೆ ಫೈಬರ್ ಸಹ ಇರೋದ್ರಿಂದ ಈ ಇಡ್ಲಿ ಅಥವಾ ನುಚ್ಚಿನ ಉಂಡೆ ತಿನ್ನೋದ್ರಿಂದ ಬೇಗ ಹೊಟ್ಟೆ ತುಂಬುತ್ತೆ, ಜೊತೆಗೆ ಬೇಗ ಹಸಿವೆನೂ ಸಹ ಆಗೋದಿಲ್ಲ. ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಹಾಗೆಯೇ ಶೇರ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಇದೇ ರೀತಿ ಸಿಂಪಲ್ ಹಾಗೆಯೇ ಆರೋಗ್ಯಕರವಾದ ರೆಸಿಪಿಗಳನ್ನು ಮತ್ತು ಕೆಲವೊಂದು ಮನಸ್ಸಿಗೆ ಹಿತಕರವಾಗುವಂತಹ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಧನ್ಯವಾದಗಳು.